ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಮ್ಮ ಮನೆಯಲ್ಲಿ ಈಗ ಒಂದು ಮುಂಗಾರಿ ಆಗಿರೋದ್ರಿಂದ ಸೊ ಹೂವಿನ ಗಿಡದಲ್ಲಿ ಕಳೆ ಕಳೆ ಕೀಳೋದಕ್ಕೆ ಅಂತ ಹೇಳ್ಬಿಟ್ಟು ಆ, ಕು ಕುರ್ಜಿಗೆ ಅಂತಾರೆ. ಸೊ ಕಳೆ ಕೀಳೋವಂಥ ಒಂದಿದು. ಸೊ ಅವು ಎಲ್ಲ ಮಂಡಾಗಿದ್ವು, ತೊಟ್ಟಿಸ್ಕೊಂಬರೋಕ್ಕೆ ಅಂತ ಹೇಳಿದ್ರು. ಸೊ ನಾವು ಈ ನಮ್ಮೂರ ಪಕ್ಕದಲ್ಲಿರ್ತಕ್ಕಂಥ ಒಂದು ಕುಲುಮೆ ಮನೆಗೆ ಹೋದ್ವಿ. ಹೋಗಿ ಸೊ ಅವರು ಒಬ್ಬರೇ ಇದ್ದಿದ್ದು. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಆ ಗಾಲಿನ ತಿರುಗಿಸ್ತಾ ಇದ್ದೆ. ಸೊ ನೋಡಿ, ಅವರು ಸಹ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅದ್ರ ಕೆಂಡ ಕಾಯ್ತಾ ಇತ್ತು. ಸೊ ಕೆಂಡದಲ್ಲಿ ಆ ಒಂದು ಕಬ್ಬಣದ ಕುರ್ಜಿಗೆಗಳನ್ನ ಇಟ್ಟಿದ್ರು. ಯಾಕಂದರೆ ನೋಡಿ, ನಾನು ಈ ಥರ ತಿರುಗಿಸ್ತಾ ಇದ್ದೆ. ಸೊ ಆ ತಿರುಗಿಸೋ ಸೌಂಡ್ ಕೇಳಿ ಆ ಕೋಳಿಗಳೆಲ್ಲ ಬಂದು ಅಲ್ಲೇ ನಿಂತ್ಕೊಂಡಿದ್ವು. ಸೊ ಏನೋ ಕೊಡ್ತಾರೆ ಅಂತ. ಸೊ ನೋಡಿ, ನಾನು ತಿರುಗಿಸ್ತಾ ಇದ್ದೆ. ಸೊ ಕೆಂಡ ಜಾಸ್ತಿ ಆಗಿತ್ತು, ಕಾಯ್ದಿತ್ತು ಅನಿಸುತ್ತೆ. ಎತ್ಕೊಂಡ್ರು. ಎತ್ಕೊಂಡು ಅದನ್ನು ಫಸ್ಟು ಸೌದೋಗಿತ್ತಲ್ಲ, ಸೊ ಅದನ್ನು ಒಂದು ಉದ್ದನೆಯಾಗಿ ಸೌದಿರ್ತಕ್ಕಂಥದ್ದನ್ನು ತಿರ್ಗಾ ಮಾಮೂಲಿ ಆಕಾರವಾಗಿ ತರೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಫಸ್ಟ್ ರೌಂಡು ತೊಟ್ಟಿದ್ರು. ಸೊ ಅದು ಮೂತಿ ಚೂಪಾಗಿರಬೇಕು, ಹಾಗಾಗಿ ಉದ್ದವಾಗಿರಬೇಕು, ಚೂಪಾಗಿರಬೇಕು. ಸೊ ಅದನ್ನು ಮೊದಲು ಆಕಾರಕ್ಕೆ ತರ ತರೋದಕ್ಕೆ ಇದು ಮಾಡ್ತಾಯಿದ್ರು. ಸೊ ಒಂದನ್ನು ತೊಟ್ಟುತ್ತಿದ್ರು, ಇನ್ನೊಂದನ್ನು ಕಾಯಿಸ್ತಿದ್ರು. ಸೊ ಕಾಯ್ದಂಗೆ ಕಾಯ್ದಂಗೆ ಹಿಂದೆನೇ ಹಿಂದೆನೇ ಎತ್ಕೊಳ್ತಾ ಎತ್ಕೊಳ್ತಾ ಅವನು ನೋಡಿ ಎಷ್ಟು ಮೋಟಾಗಿತ್ತು ಎಲ್ಲ. ಸೊ ಅದನ್ನು ಉದ್ದವಾಗಿ ಮಾರ್ಕ್ ಮಾರ್ ಇದನ್ನ ಏನು ಮಾಡಿದ್ರು. ಸೊ ನೋಡಿ, ಯಾವುದೇ ಕಬ್ಬಣ ಆಗಲಿ ಹಾಗೆ ಬಗ್ಸೋದಕ್ಕೆ ತುಂಬ ಕಷ್ಟಪಡಬೇಕು. ಆದರೆ ಈ ಒಂದು ಬೆಂಕಿಯ ಸಹಾಯ ಪಡೆದ್ರೆ ಎಷ್ಟು ಬೇಗ ಬಗ್ಗುತ್ತೆ ಅಂದರೆ ನಮ್ಗೆ ಯಾವ ಆಕಾರಕ್ಕೆ ಬೇಕಾದ್ರೂ ತಗೊಂಡೋಗ್ಬೋದು. ಸೊ ನೋಡಿ, ಆ ಬೆಂಕಿಗೂ ಕಬ್ಬಿಣಕ್ಕೂ ಇರ್ತಕ್ಕಂಥ ಒಂದು ಸಂಬಂಧ ಅದು. ಸೊ ನೋಡಿದ್ರಲ್ಲ. ಸೊ ನಾವು ಕೂಡ ಕೂತ್ಕೊಂಡು ನೋಡ್ತಾ ಇದ್ವಿ. ಸೊ ನಾನು ಎದುರುಗಡೆ ತಿರುಗಿಸ್ತಾ ಇದ್ದೆ. ಸೊ ನನ್ನ ಮಗನೂ ಬಂದಿದ್ದ, ಇಬ್ಬರು ನೋಡ್ತಾ ಇದ್ವಿ. ಕೊನೆಯದಾಗಿ ಎಲ್ಲ ತೊಟ್ಟಿದ್ರು. ಈಗ ಎರಡನೇ ರೌಂಡಿಗೆ ನೋಡಿ, ಇದೆಲ್ಲ ಚೂಪಾಗಿತ್ತು. ಸೊ ಅದನ್ನು ನೀಟಾಗಿ ಎರಡನೇ ರೌಂಡಲ್ಲಿ ನೀಟಾಗೆಲ್ಲ ಇದು ಮಾಡಿದ್ರು, ಚೂಪು ಮಾಡಿದ್ರು. ಯಾಕಂದರೆ ಚುಚ್ಚಿದ್ರೆ, ನೆಲಕ್ಕೆ ಚುಚ್ಚಿದ್ರೆ ಕುರ್ಜಿಗೆನ, ಸೊ ಅದು ಕಳೆ ಕಟ್ಟಾಗಿ ಮೇಲ್ಗಡೆ ಬರಬೇಕು. ಸೊ ಹಾಗಾಗಿ ಆ ಮುಂಭಾಗನ ಪೂರ್ತಿ ತುಂಬ ಏನು ನುಣುಪಾಗಿ ಶಾರ್ಪಾಗಿ ಅದನ್ನು ತೊಟ್ತಾಯಿದ್ರು. ಇದು ಎರಡನೇ ರೌಂಡಲ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತೊಟ್ಟಿದ್ರು.
ಸೊ ನೋಡಿ, ಮೊದಲಿದ್ದಂಥ ಆಕಾರಕ್ಕೂ ಈಗಿರ್ತಕ್ಕಂಥ ಆಕಾರಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಸೊ ಇದೇ ಫೈನಲ್ಲು. ಸೊ ನಾನು ಇಲ್ಲಿ ತಿರುಗಿಸ್ತಾ ಇದ್ದಿದ್ದರಿಂದ ನಿಮಗೆ ಆ ಕೆಂಡದ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಫೈನಲಿ ಮಾಡ್ತೀನಿ. ಕಬ್ಬಿಣಕ್ಕೆ ಕಬ್ಬಿಣನೇ ಸಾಟಿ ಅನ್ನಂಗೆ ನೋಡಿ, ಕಬ್ಬಿಣದಿಂದ ಕಬ್ಬಿಣನ ಬಗ್ಗಿಸ್ತಾ ಇದ್ದಾರೆ. ಹ್ಞೂ ನೋಡಿ, ಇದು ಫೈನಲ್ಲು. ಒಂದು ಕುಡ್ಲಿತ್ತು, ಸೊ ಆ ಕುಡ್ಲೂ ಸಹ ತೊಟ್ತಾ ತೊಟ್ಟಿದ್ರು. ಲಾಸ್ಟ್ ಫೈನಲು ಇವೆಲ್ಲ ರೆಡಿಯಾಗಿ ಕೆಳಗಡೆ ಹಾಕಿದ್ರು. ಸೊ ಯಾಕಂದರೆ ಮುಟ್ಟಂಗಿರಲಿಲ್ಲ, ತುಂಬ ಬಿಸಿ ಇದ್ವು. ಇದು ಕುರ್ಜಿಗೆ ಕುರ್ಜಿಗೆ ನೋಡಿ ಎಷ್ಟು ಚೂಪಾಗಿದೆ ಮೂತಿ.